ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ. ಹಾಸನದ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆರ್ ಟಿ ದ್ಯಾವೇಗೌಡರು, ಕಾರ್ಯದರ್ಶಿಯಾಗಿ ಚೌಡವಳ್ಳಿ ಜಗದೀಶ್ ಹಾಗೂ ಉಪಾಧ್ಯಕ್ಷರಾಗಿ ಬಿ ಆರ್ ಗುರುದೇವ್ ಅವರು, ಚೌಡಳ್ಳಿ ಪುಟ್ಟರಾಜು ಹಾಗೂ ಬಾಳುಪೇಟೆ ಗುರಪ್ಪ ಅವರು ಉಪಾಧ್ಯಕ್ಷರಾದರೆ, ಜಂಟಿ ಕಾರ್ಯದರ್ಶಿಯಾಗಿ ಜಿ ಆರ್ ಶ್ರೀನಿವಾಸ್ ಹಾಗೂ ಖಜಾಂಚಿಯಾಗಿ ಪಾರ್ಶ್ವನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಹಾಸನದ ಮಲೆನಾಡು ಕಾಲೇಜು ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಬಾರಿ ಸಾಕಷ್ಟು ತೀವ್ರ ಕುತೂಹಲಕ್ಕೆ ಮನೆ ಮಾಡಿತ್ತು, ಯಾರು ಅಧ್ಯಕ್ಷರಾಗಬಹುದು ಅಂತ. ಕಾರಣ ಏನು ಅಂತ ಅಂದ್ರೆ, ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಹಾರ್ನಳ್ಳಿ ಅವರು ಒಂದು ಬಣದಲ್ಲಿ ಹಾಗೂ ಹಾಲಿ ಕಾರ್ಯದರ್ಶಿಯಾಗಿದ್ದಂತಹ ಆರ್ ಟಿ ದ್ಯಾವೇಗೌಡರು ಮತ್ತೊಂದು ಬಣದಲ್ಲಿ ಚುನಾವಣೆಗೆ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಎರಡು ಬಣದಿಂದಲೂ ಕೂಡ ಈ ಬಾರಿ ಜಿದ್ದಾಜಿದ್ದಿನ ಹೋರಾಟ ನಡೆದಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಆರ್ ಟಿ ದ್ಯಾವೇಗೌಡರು ಬಣದಲ್ಲಿ ಸಾಕಷ್ಟು ಸಂಖ್ಯಾಬಲ ಇದ್ದಿದ್ರಿಂದ ಚುನಾವಣೆಗೆ ಏನು ಅರವಿಂದ್ ಅವರು ಇದೇ ಹಾರ್ನಳ್ಳಿ ಅಶೋಕ್ ಅವರ ತಂಡದಿಂದ ಅಧ್ಯಕ್ಷರಾಗಿ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗಿತ್ತು, ಘೋಷಣೆಯನ್ನು ಮಾಡಲಾಗಿತ್ತು. ಆದ್ರೆ ಇವತ್ತು ಅರವಿಂದ್ ಅವರು ಚುನಾವಣೆಯ ಏನು ಸಭೆಗೆ ಹಾಜರಾದ್ರು, ಆದ್ರೆ ಯಾವುದೇ ರೀತಿಯಂತ ನಾಮಪತ್ರವನ್ನ ಸಲ್ಲಿಸಲಿಲ್ಲ. ಅಂಡ್ ಏನು ಸಭೆಗೆ ಅಶೋಕ್ ಹಾರ್ನಳ್ಳಿ ಅವರಾಗಿರಬಹುದು ಹಾಗೂ ಅವರ ಬಣದ ಸದಸ್ಯರುಗಳು ಯಾರೊಬ್ರು ಕೂಡ ಹಾಜರಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆರ್ ಟಿ ದೇವೇಗೌಡರ ತಂಡ ಈಗ ಅಧ್ಯಕ್ಷರಾಗಿ ಆರ್ ಟಿ ದೇವೇಗೌಡರು, ಕಾರ್ಯದರ್ಶಿಯಾಗಿ ಜಗದೀಶ್ ಚೌಡಳ್ಳಿ, ಉಪಾಧ್ಯಕ್ಷರಾಗಿ ಗುರುದೇವ್ ಚೌಡಳ್ಳಿ ಪುಟ್ಟರಾಜ್ ಅವರು, ಗುರಪ್ಪ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಚೌಡಳ್ಳಿ ಜಗದೀಶ್ ಅವರು, ಜಂಟಿ ಕಾರ್ಯದರ್ಶಿಯಾಗಿ ಜಿ ಆರ್ ಶ್ರೀನಿವಾಸ್ ಮತ್ತು ಖಜಾಂಚಿಯಾಗಿ ಪಾರ್ಶ್ವನಾಥ್ ಅವರನ್ನ ಅವಿರೋಧವಾಗಿ ಆಯ್ಕೆಯನ್ನು ಮಾಡಲಾಯಿತು. ಒಟ್ಟು ಮಲೆನಾಡು ಕಾಲೇಜಿನಲ್ಲಿ ಇಪ್ಪತ್ನಾಲ್ಕು ಜನ ನಿರ್ದೇಶಕರಿದ್ದು, ಈ ಪೈಕಿ ಹದಿನಾಲ್ಕು ಜನ ಅಜೀವ ಸದಸ್ಯತ್ವದ ತಂಡದಿಂದ ಹಾಗೂ ಹತ್ತು ಜನ ಚುನಾಯಿತರಾಗಿ ಅಂತಂದ್ರೆ ಚುನಾವಣೆ ಮೂಲಕ ನಿರ್ದೇಶಕರಾಗಿ ಆಯ್ಕೆ ಆಗಿದ್ರು. ಅಧ್ಯಕ್ಷ ಹಾಗೂ ಕಾರ್ಯದರ್ಶಿಯ ಆಯ್ಕೆ ಆಗಬೇಕು ಅಂತ ಅಂದ್ರೆ ಹದಿಮೂರು ನಿರ್ದೇಶಕರ ಸಂಖ್ಯಾಬಲ ಬೇಕಿತ್ತು. ಆದರೆ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಜನ ನಿರ್ದೇಶಕರು ಆರ್ ಟಿ ದೇವೇಗೌಡರು ಬಣವನ್ನ ಬೆಂಬಲಿಸಿದ ಹಿನ್ನೆಲೆಯಲ್ಲಿ ಇವತ್ತು ಅವಿರೋಧವಾಗಿ ಆರ್ ಟಿ ದೇವೇಗೌಡರು ಹಾಗೂ ಕಾರ್ಯದರ್ಶಿಯಾಗಿ ಚೌಡಳ್ಳಿ ಜಗದೀಶ್ ಅವರು ಆಯ್ಕೆ ಆದ್ರು. ಏನು ಸಾಕಷ್ಟು ಗೊಂದಲಗಳಿತ್ತು, ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇತ್ತು. ಈ ಹಿಂದೆಯೇ ವಿ ಬಿ ಸಿ ವಾಹಿನಿಯಲ್ಲಿ ನಾವೇ ಹೇಳಿದ್ವಿ, ಎಲ್ಲೋ ಒಂದು ಕಡೆ ಅರವಿಂದ್ ಅವರು ಯೂಟರ್ನ್ ಹೊಡಿತಾರೆ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಅಂತ. ಈ ಸಂದರ್ಭದಲ್ಲಿ ವ್ಯವಸ್ಥಿತವಾಗಿ ಒಂದಿಷ್ಟು ಮಾಧ್ಯಮಗಳನ್ನ ಬಳಸ್ಕೊಂಡು, ಏ ಇಲ್ರಪ್ಪ ಇವೆಲ್ಲ ಕಪೋಲ ಕಲ್ಪಿತ ಸುದ್ದಿಗಳು, ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದ್ದಾರೆ ಅಂತಕ್ಕಂಥ ಒಂದಿಷ್ಟು ವರದಿಗಳನ್ನೆಲ್ಲ ಮಾಡಿದ್ರು. ಆದರೆ ಇವತ್ತು ಒಂದು ವಿಶ್ವಾಸಾರ್ಹ ವಾಹಿನಿಯಾಗಿ ಅವತ್ತು ನಾವೇನ್ ಹೇಳಿದ್ವಿ ಅದೇ ರೀತಿಯಾಗಿ ಇವತ್ತು ಚುನಾವಣಾ ಫಲಿತಾಂಶ ಬಂದಿದೆ. ಅವಿರೋಧವಾಗಿ ಆರ್ ಟಿ ದೇವೇಗೌಡರ ಬಣ ಗೆಲುವನ್ನು ಸಾಧಿಸಿದೆ ಹಾಗೂ ಅರವಿಂದ್ ಅವರು ಏನು ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು, ಅವರು ಕಣದಿಂದ ಹಿಂದೆ ಸರಿದಿರ್ತಕ್ಕಂಥದ್ದು, ಯಾವುದೇ ನಾಮಪತ್ರವನ್ನು ಸಲ್ಲಿಸಲಿಲ್ಲ. ಹೀಗಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಎಸ್, ಒಟ್ಟಿನಲ್ಲಿ ಕಳೆದ ಆರು ದಶಕಗಳಿಂದಲೂ ಕೂಡ ಅಶೋಕ್ ಹಾರನಹಳ್ಳಿ ಅವರ ಒಂದು ಕುಟುಂಬದ ಸದಸ್ಯರು, ಅಶೋಕ್ ಹಾರನಹಳ್ಳಿ ಅವರು, ಅವರ ತಂದೆ, ಹೀಗೆ ಅವರ ಹಿಡಿತದಲ್ಲಿದ್ದ ಕಾಲೇಜು ಆಡಳಿತ ಮಂಡಳಿ ಫಾರ್ ಅ ಫಸ್ಟ್ ಟೈಮ್ ಒಂದು ಬದಲಾವಣೆಯ ಗಾಳಿ ಬೀಸಿರ್ತಕ್ಕಂಥದ್ದು. ಈ ಬಾರಿ ಆರ್ ಟಿ ದೇವೇಗೌಡರ ಬಣ ಅಧ್ಯಕ್ಷ ಸ್ಥಾನವನ್ನ ತಮ್ಮದಾಗಿಸಿಕೊಂಡಿದೆ. ಹೀಗಾಗಿ ಹೊಸ ಆಡಳಿತ ಮಂಡಳಿ ಕಾಲೇಜಿನ ಸಾಕಷ್ಟು ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಹಾಗೂ ಕಾಲೇಜಿನಲ್ಲಿ ಒಂದಿಷ್ಟು ಬದಲಾವಣೆ ತರುವ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಹಾದಿಯಲ್ಲಿ ಮುಂದುವರಿಯಬೇಕು ಅಂತ ಹೊರಟಿದ್ದಾರೆ. ನೋಡೋಣ ಕಾಲೇಜಿನ ಅಭಿವೃದ್ಧಿ ಯಾವ ಮಟ್ಟಕ್ಕೆ ಮತ್ತೆ ಮುಂದೆ ಸಾಗುತ್ತೆ, ಏನೇನು ಬದಲಾವಣೆಗಳಾಗುತ್ತೆ ಹೊಸ ತಂಡದಿಂದ ಅನ್ನೋದನ್ನ ಮುಂದಿನ ದಿವಸಗಳಲ್ಲಿ ಕಾದು ನೋಡ್ಬೇಕಾಗುತ್ತೆ.
ಬಹುಶಃ ಬಯಸದೆ ಬಂದು ಭಾಗ್ಯ ಅಂತ ಅಂತ ಒಂದು ಸಂದರ್ಭ ನನಗೆ ಒದಗಿ ಬಂದಿದೆ. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಅಶೋಕ್ ಹಾರನಹಳ್ಳಿಯವರು ನನ್ನನ್ನು ಗೌರವ ಕಾರ್ಯದರ್ಶಿಯಾಗಿ ಸುಮಾರು ಹನ್ನೆರಡು ವರ್ಷ ಅವರ ನೇತೃತ್ವದಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಟ್ರು. ನನಗೂ ಸಹ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ನನ್ನ ಅನು ನನಗೆ ಈ ಈ ಸಂಸ್ಥೆಯ ಎಲ್ಲ ರೀತಿಯ ಒಂದು ಕುಂದುಕೊರತೆಗಳನ್ನು, ಅನುಭವಗಳನ್ನು ನನಗೆ ತಿಳ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮೊಟ್ಟ ಮೊದಲ ಬಾರಿಗೆ ನಾನು ಅಶೋಕ್ ಹಾರನಹಳ್ಳಿಯವರಿಗೆ ನನ್ನ ಪ್ರಣಾಮವನ್ನು ತಿಳಿಸ್ತಾ, ಇವತ್ತು ಈ ಒಂದು ಪ್ರತಿಷ್ಠಿತ ಸಂಸ್ಥೆಯ ಅಧ್ಯಕ್ಷ ಸ್ಥಾನಕ್ಕೆ ನಾನು ಚುನಾಯಿತನಾಗಿದ್ದೇನೆ. ನನ್ನ ನನ್ನ ಮೇಲೆ ಹೆಚ್ಚಿನ ಒಂದು ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ಅತ್ಯಂತ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಸಾರ್ವಜನಿಕರು ಮೆಚ್ಚುಗೆ ಆಗತಕ್ಕಂಥ ಕೆಲಸಗಳನ್ನು ನಾನು ಎಲ್ಲ ನನ್ನ ತಂಡದೊಂದಿಗೆ ಸೇರಿ ನಾನು ನಿರ್ವಹಿಸಬೇಕು ಅಂತ ನಾನು ದೇ ನಾನು ನನ್ನ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ್ದೇನೆ. ನನಗೆ ಯಾವ ರೀತಿಯ ಆಸೆ ಆಕಾಂಕ್ಷೆಗಳಿಲ್ಲ. ಯಾಕೆಂದರೆ ನಮಗೂ ಸಹ ವಯಸ್ಸಾಗಿದೆ, ನಾವು ತೃಪ್ತಿಯಾಗಿದ್ದೇವೆ. ಆದ್ದರಿಂದ ಈ ಒಂದು ಸಂಸ್ಥೆ ಅನೇಕ ಕುಂದು ಕುಂದು ಕುಂದುಕೊರತೆಗಳು ಸಂಸ್ಥೆಯಲ್ಲಿದೆ. ಅದೆಲ್ಲವನ್ನು ನಾನು ನಮ್ಮ ಎಲ್ಲ ತಂಡದೊಂದಿಗೆ ಕುಳಿತು ಚರ್ಚಿಸಿ ನಿವಾರಿಸಿ ಮುಂದೆ ಈ ಸಂಸ್ಥೆಯ ನಡೆಸ್ತಕ್ಕಂಥ ಎಲ್ಲ ಕಾಲೇಜುಗಳ ಅಭಿವೃದ್ಧಿಗೆ ನಾವೆಲ್ಲ ಕಷ್ಟ ಶ್ರಮಿಸ್ತೇವೆ. ಮತ್ತು ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಿನ್ನ ಮತ ಇಲ್ಲದೆ ನಾನು ಈ ತಂಡವನ್ನು ನಾನು ಮುನ್ನಡೆಸ್ತೇನೆ ಅಂತ ನಾನು ಇವತ್ತು ಪ್ರಾಮಾಣಿಕವಾಗಿ ನಿಮ್ಮ ಮುಂದೆ ನಾನು ಹೇಳ್ತಾ, ಯಾರೇ ನಾನು ಅಕಸ್ಮಾತ್ ನನ್ನ ಅಧ್ಯಕ್ಷನಾಗುವ ಒಂದು ಬಯಕೆಯಲ್ಲಿ ಯಾರ್ಯಾರು ಮನಸ್ಸಿನಲ್ಲಿ ನೋವಿದರೆ ದಯವಿಟ್ಟು ಅದನ್ನು ಇಲ್ಲಿ ಕೈಬಿಟ್ಟುಬಿಡಿ. ನಾನು ಎಲ್ಲರಿಗೂ ಅಧ್ಯಕ್ಷ. ನೀವು ನನಗೆ ಯಾವ ಮಾರ್ಗದರ್ಶನ ಕೊಟ್ಟರೂ ಸಹ ನಾನು ಅದನ್ನು ನಾನಾಗಲಿ ನನ್ನ ಸಹಪಾಠಿಗಳಾಗಲಿ ತಪ್ಪದೆ ಈ ಸಂಸ್ಥೆ ಅಭಿವೃದ್ಧಿಗೆ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲ ನನಗೆ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ, ಸ್ನೇಹಿತರಿಗೆ, ಸಾರ್ವಜನಿಕರಿಗೆ, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ನನ್ನ ವಂದನೆಯನ್ನು ತಿಳಿಸ್ತಾ ನನ್ನ ಮನಸ್ಸಿನ ನಮಸ್ಕಾರ.
ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಚುನಾವಣೆ ಊಹಾಪೋಹಗಳಿಗೆ ಕಾರಣವಾಗಿತ್ತು. ಇಲ್ಲಿ ಆ ಬಣ ಈ ಬಣ ಅಂತಹ ಪತ್ರಿಕೆಗೆ ಕೆಲವರು ಹೆಸರು ಹೇಳದೇ ಇರತಕ್ಕಂಥವರು ಕೆಟ್ಟ ಹೆಸರು ಥರ ರೀತಿಯಲ್ಲಿ ವರ್ತನೆ ಮಾಡಿದರು. ಅದು ಒಳ್ಳೆಯದಲ್ಲ. ಇದು ವಿದ್ಯಾಸಂಸ್ಥೆ. ಈ ವಿದ್ಯಾಸಂಸ್ಥೆಯಲ್ಲಿ ಸಾವಿರಾರು ಮಕ್ಕಳು ವರ್ಷ ವರ್ಷ ಹೊರಗೆ ಹೋಗ್ತಾರೆ, ಒಳಗೆ ಬರ್ತಾರೆ. ಈ ಒಂದು ವಿದ್ಯಾಸಂಸ್ಥೆ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಾವು ಅದನ್ನು ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಏನಂತ ಅಂದರೆ, ಕಾಲೇಜಿಗೆ ಕೆಟ್ಟ ಹೆಸರು ಬರುವ ರೀತಿಯಲ್ಲಿ ಆ ಐವತ್ತು ಲಕ್ಷ ಕೊಡ್ತಾರೆ, ಒಂದು ಕೋಟಿ ಕೊಡ್ತಾರೆ. ಆ ಎಲ್ಲ ಊಹಾಪೋಹಗಳಿಗೆ ಇಂದು ತೆರೆ ಬಿದ್ದಿದೆ. ಇಲ್ಲಿ ಇಪ್ಪತ್ನಾಲ್ಕು ನಿರ್ದೇಶಕರಿದ್ದು ಇಂದು ಸುಮಾರು ಇಪ್ಪತ್ತು ಮಂದಿ ಹಾಜರಾಗಿ ಒಮ್ಮತದ ಅಭ್ಯರ್ಥಿಗಳಾಗಿ ನಮ್ಮನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆಯ ಪ್ರಕ್ರಿಯೆ ನಾವು ಒಕ್ಕಲಿಗರಾಗಿ ಇಬ್ಬರಿದ್ದೇವೆ. ಜೈನ ಸಮುದಾಯದ ಪಾರ್ಶ್ವನಾಥ್ ಅವರಿದ್ದಾರೆ, ಈಡಿಗ ಸಮಾಜದ ಜಿ ಆರ್ ಶ್ರೀನಿವಾಸ್ ಅವರಿದ್ದಾರೆ. ಜಾತ್ಯತೀತವಾಗಿ ನಾವು ಈ ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಲಿಂಗಾಯತ ಕೋಮಿನ ಗುರುದೇವರು ಮತ್ತು ಚೌಡಳ್ಳಿ ಪುಟ್ಟರಾಜು ಅವರು, ಗುರಪ್ಪನವ್ರನ್ನ ಉಪಾಧ್ಯಕ್ಷಗಳನ್ನಾಗಿ ಆಯ್ಕೆ ಮಾಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವು ಕಾಲೇಜಿನ ಸುಮಾರು ಏಳೆಂಟು ಕಾಲೇಜಿಗೆ ಉಪಾಧ್ಯಕ್ಷಗಳು ಮತ್ತು ಕೆಲವು ಸಮಿತಿಗಳಿಗೆ, ಒಳ್ಳೊಳ್ಳೆಯ ಸಮಿತಿಗಳಿದೆ, ಅವಕ್ಕೆಲ್ಲರಿಗೂ ನಿಯೋಜನೆ ಮಾಡೋ ಮೂಲಕ ನಾವು ಹಿರಿಯರಾದ ಜಿ ಎಲ್ ಮುದ್ದೇಗೌಡರಿಗೆ ಒಂದು ಉತ್ತಮವಾದಂಥ ಹೆಸರು ಬರುವಂಥ ಕೆಲಸವನ್ನು ಮಾಡ್ತೀವಿ. ಪತ್ರಿಕಾ ಮಿತ್ರರಲ್ಲಿ ನನ್ನ ಮನವಿ, ಈ ಕಾಲೇಜಿನ ಬಗ್ಗೆ ಹಿಂದೆ ಹೇಗಿತ್ತೋ ಗೊತ್ತಿಲ್ಲ, ಮುಂದೆ ಬರುವ ದಿನಗಳಲ್ಲಿ ನಾವು ಉತ್ತಮವಾದ ಕೆಲಸವನ್ನು ಮಾಡ್ತೇವೆ. ಈ ಹಿಂದೆ ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದ ಅಶೋಕ್ ಹಾರನಹಳ್ಳಿ ಅವರು ರಾಜ್ಯದಲ್ಲಿ ಹೆಸರು ಬರಲಿಕ್ಕೆ ಅವರು ಪ್ರಮುಖ ಕಾರಣರಾಗಿ ಕೆಲಸ ಮಾಡಿ ನಮಗೆ ಮಾರ್ಗದರ್ಶನವನ್ನು ನೀಡಿ ಹೋಗಿದ್ದಾರೆ. ಮತ್ತು ನಮಗೆ ಅಷ್ಟೇ ಸಹಕಾರವನ್ನು ನೀಡಿ ಮುಂದಿನ ದಿನಗಳಲ್ಲಿ ನಮ್ಮ ಈ ಕಾಲೇಜಿನ ಏಳಿಗೆಗಾಗಿ ಅವರೂ ಸಹ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತಕ್ಕಂಥ ಭಾವನೆಯೊಂದಿಗೆ ನಾವು ಈ ಒಂದು ಚುನಾವಣೆಯನ್ನು ಎದುರಿಸಿ ಇಂದು ಸರ್ವಸಮ್ಮತವಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಎಲ್ಲ ಹಿರಿಯ ಸದಸ್ಯರಿಗೆ ನಾ ಅನಂತ ಅನಂತ ನಮಸ್ಕಾರವನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಪತ್ರಿಕಾ ಮಿತ್ರರಲ್ಲಿ ಏನಾದರೂ ಕ್ವಶನ್ ಇದ್ದರೆ ಅದಕ್ಕೆ ಆನ್ಸರ್ ಕೊಡುವ ಮೂಲಕ ನಾವು ಈ ಕಾಲೇಜಿನ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತಕ್ಕಂಥ ಮಾತ ಭರವಸೆಯನ್ನು ಕೊಡ್ತಾ.
ಅಂತ ಕಾಲೇಜು. ನಾನು ಕೂಡ ಮೊನ್ನೆ ಅಕ್ಕ ಸಮ್ಮೇಳನಕ್ಕೆ ಅಮೆರಿಕಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಬಹುತೇಕ ಅಮೆರಿಕಾದಲ್ಲಿರೋ ಬಹುತೇಕ ಎಲ್ಲರೂ ಕೂಡ ನಮ್ಮ ಮಲೆನಾಡು ಕಾಲೇಜಿನಲ್ಲಿ ಓದಿ ಅಲ್ಲಿ ವಿದ್ಯಾ ವಿದ್ಯಾಭ್ಯಾಸನಲ್ಲಿ ಮಾಡಿ ಅಲ್ಲೋಗಿ ಉದ್ಯೋಗನ ಮತ್ತು ಕೆಲಸನ ಮಾಡ್ತಿರೋಂಥದ್ದು ಬಹಳ ಸಂತೋಷ, ನಮಗೆ ಖುಷಿ ತಂತು, ನನಗೂ ಬಹಳ ಸಂತೋಷ ಆಯಿತು. ಪ್ರತಿ ಅಮೆರಿಕ ಅಕ್ಕ ಸಮ್ಮೇಳನ ಮೂರು ವರ್ಷಕ್ಕೆ ನಡೆಯುವಂಥ ಅಕ್ಕ ಸಮ್ಮೇಳನದ ಅಧ್ಯಕ್ಷನು ಕೂಡ ರವಿ ಬೋರೇಗೌಡರು, ಅವರು ಕೂಡ ಎಂ ಸಿ ಕಾಲೇಜಿನಲ್ಲೇ ಓದಿದಂಥವ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಬಹಳ ಪ್ರತಿಷ್ಠಿತ ಕಾಲೇಜು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಇಂಥ ಒಂದು ಸಂಸ್ಥೆಯ ಚುನಾವಣೆ ಇದು ಇವತ್ತು ಏನು ಅಧ್ಯಕ್ಷರಾಗಿ ಹಿರಿಯರು ನನ್ನ ಮಾರ್ಗದರ್ಶಕರಂತ ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಕಾರ್ಯಾಧ್ಯಕ್ಷರಾಗಿ ನಮ್ಮ ಜಗಣ್ಣ ಅವರು ನನಗೆ ಬಹಳ ಆತ್ಮೀಯರು ಕೂಡ ಅವರು. ಹಾಗೆ ಪಾರ್ಶ್ವನಾಥ್ ಅವರು ಖಜಾಂಚಿಯಾಗಿ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಗುರುದೇವಣ್ಣವರು, ಪುಟ್ಟರಾಜಣ್ಣವರು, ಹಾಗಾಗಿ ಗುರಪ್ಪ ಅವರು, ಅವ್ರಿಗೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ನಾನು ಶ್ರೀನಿವಾಸ್ ಅವರು, ಹಾಗಾಗಿ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಹಿರಿಯರಂತ ನಮ್ಮ ಮುದ್ದೇಗೌಡರು ಕೂಡ ಈ ಒಂದು ಸಂಸ್ಥೆಗೆ ಬಹಳ ಶ್ರಮವನ್ನು ಪಟ್ಟಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಇಂಥ ಒಂದು ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಆಶಯಿಸ್ತಾ ಒಬ್ಬ ಶಾಸಕನಾಗಿ ಮತ್ತು ವೈಯಕ್ತಿಕವಾಗಿ ಸದಾಕಾಲ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ. ಈಗಾಗಲೇ ಪ್ರತಿಯೊಂದು ನಗರಸಭಾ ಮೀಟಿಂಗಲ್ಲೂ ಕೂಡ ಒಂದು ಇಶ್ಯೂ, ಒಂದು ಸಬ್ಜೆಕ್ಟ್ ಇದ್ದೇ ಇರುತ್ತೆ. ನಮ್ಮ ಮಲ್ನಾಡ್ ಕಾಲೇಜ್ ಇಂಜಿನಿಯರಿಂಗ್ ಸಂಬಂಧಪಟ್ಟಾಗ ಅವಾಗ ನಮ್ಮ ಜಿ ಆರ್ ಆರ್ ಶ್ರೀನಿವಾಸ್ ಮಾತ್ರ ಎದ್ದು ನಿಂತು ಹೋರಾಟ ಮಾಡ್ತಿರ್ತಾರೆ. ನಾನು ಕೂಡ ಆಗ ಹೇಳಿ ತಳ್ತಾ ಇರ್ತೀನಿ subject, next subject, next subject. ಹಾಗಾಗಿ ಅದಕ್ಕೂ ಕೂಡ ಒಂದು ಅಂತ್ಯನ ಕಾರಣ ನಾನು ಅಂತ ಹೇಳಿ ಸದಾಕಾಲ ನಾನು ಒಬ್ಬ ಶಾಸಕನಾಗಿ ನಿಮ್ಮ ಜೊತೆ ಇರ್ತೀನಿ, ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ಒಂದು ಶುಭವನ್ನು ಕೋರ್ತಾ ಇದ್ದೀನಿ.
ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ. ಸತತ ಕಡೆ ನಮ್ಮ ನಡೆ.